ಸರ್ಕಾರಿ ಪ್ರೌಢಶಾಲೆ ಹಾರುಗೊಪ್ಪ, ತಾಲೂಕು ಸವದತ್ತಿ, ಜಿಲ್ಲಾ ಬೆಳಗಾವಿ. ನಮ್ಮ ಶಾಲೆಯ 8ನೇ ತರಗತಿ ವಿದ್ಯಾರ್ಥಿನಿಯಾಗಿರ್ತಕ್ಕಂಥ ಪವಿತ್ರ ಬಾವಿಹಾಳ್ ಆಕೆ ಒಂದು ನ್ಯೂಟನ್ ವರ್ಣಚಕ್ರಕ್ಕೆ ಸಂಬಂಧಿಸಿದಂತೆ ಒಂದು ಬಹಳನೇ ಇಂಟ್ರೆಸ್ಟಿಂಗ್ ಆಗಿರ್ತಕ್ಕಂಥ ಒಂದು ಚಿಕ್ಕ ವಿಜ್ಞಾನ ಮಾದರಿಯೊಂದನ್ನು ಸಿದ್ಧಪಡಿಸಿದ್ದಾಳೆ. ಆ ಮಾದರಿ ಏನು, ಅದು ಯಾವ ರೀತಿ ಕಾರ್ಯನಿರ್ವಹಿಸ್ತದೆ ಅಂತಕ್ಕಂಥದ್ದನ್ನ ನಾವಿಲ್ಲಿ ನೋಡೋಣ. ಓಕೆ, ಇಲ್ಲಿ ಒಂದು ತೆಳುವಾದ ರಟ್ಟನ್ನ ತೆಗೆದುಕೊಂಡು ಅದರ ಮೇಲೆ ಒಂದು ಬಿಳಿ ಹಾಳೆಯನ್ನು ಅಂಟಿಸಿ ಈ ಸೂರ್ಯನ ಬಿಳಿ ಬೆಳಕಿನಲ್ಲಿರುವ 7 ಬಣ್ಣಗಳನ್ನು ಅದರ ಮೇಲೆ ಏನ್ ಮಾಡಲಾಗಿದೆ, ಚಿತ್ರಿಸಲಾಗಿದೆ. ಓಕೆ, ಅದರ ಮಧ್ಯದಲ್ಲಿ ಒಂದು ರಂಧ್ರವನ್ನು ಕೊರೆದು ಅದರಲ್ಲಿ ಒಂದು ಪೆನ್ಸಿಲ್ ಅನ್ನ ಸೇರಿಸಿದ್ದಾರೆ. ಓಕೆ, ಈಗ ಒಂದು ಬುಗುರಿಯಂತಹ ರಚನೆ ಇಲ್ಲಿ ಉಂಟಾಗಿರೋದನ್ನ ನಾವು ಕಾಣಬಹುದು. ಈಗ ಈ ಬುಗುರಿಯನ್ನ ನಾನು ಇಲ್ಲಿ ಟೇಬಲ್ ಮೇಲೆ ತಿರುಗಿಸ್ತೀನಿ, ಆಗ ಏನಾಗ್ತದೆ ಅಂತಕ್ಕಂಥದ್ದನ್ನ ನಾವಿಲ್ಲಿ ನೋಡೋಣ. ಓಕೆ, ಸೊ 7 ಬಣ್ಣಗಳು ವೇಗವಾಗಿ ತಿರುಗುವಂತೆ ಮಾಡಿದಾಗ 7 ಬಣ್ಣ ಕೂಡಿ ಬಿಳಿ ಬಣ್ಣ ಉಂಟಾಗೋದನ್ನ ನಾವು ಕಾಣಬಹುದು. ತಿರುಗಿಸಿ. ಎಸ್, ಎಸ್, ಇರ್ಲಿ ಇರ್ಲಿ. ಎಸ್, ಸೊ ಇಲ್ಲಿ ಎಷ್ಟು ಬಣ್ಣಗಳಿವೆ? 7 ಬಣ್ಣ ಇವೆ, ಹೌದಾ? 7 ಬಣ್ಣ ಇವೆ. ಬಟ್ ವೇಗವಾಗಿ ಅದು ತಿರುಗುವಂತೆ ಮಾಡಿದಾಗ ನಾವು ಕಾಣ್ಬೋದು ಬಿಳಿ ಬಣ್ಣವನ್ನು ಕಾಣ್ಬೋದು. ಅರ್ಥಾತ್ ಏನು, ಸೂರ್ಯನ ಬಿಳಿ ಬೆಳಕು ಅಂತಕ್ಕಂಥದ್ದು ಒಂದೇ ಬಣ್ಣ ಅಲ್ಲ, ಅದು ಬದಲಾಗಿ ಅದು 7 ಬಣ್ಣಗಳಿಂದಾಗಿದೆ ಅಂತಕ್ಕಂಥದ್ದನ್ನು ನಾವು ಇದರಿಂದ ತಿಳ್ಕೊಬೋದು. ಈ ವಿದ್ಯಮಾನವನ್ನ ಸರ್ ಐಸಾಕ್ ನ್ಯೂಟನ್ ಅಂತಕ್ಕಂಥ ವಿಜ್ಞಾನಿ ಒಂದು ತ್ರಿಭುಜ ಪಟ್ಟಕದ ಮೂಲಕ ಬೆಳಕನ್ನು ಹಾಯಿಸುವ ಮೂಲಕ ಅದು 7 ಬಣ್ಣಗಳಾಗಿ ಚದುರುತ್ತದೆ ಅನ್ನೋದನ್ನ ತೋರಿಸುವ ಮೂಲಕ ಈ ವಿದ್ಯಮಾನವನ್ನ ನಮಗೆ ವಿವರಿಸಿದರು. ಆ ಒಂದು ಪರಿಕಲ್ಪನೆಯನ್ನ ಕಲಿಯಲು ಆಕೆ ಏನು ಇದನ್ನು ಒಂದು ಸಿದ್ಧಪಡಿಸಿದ್ದಾಳೆ. ಅದಕ್ಕೆ ಜೋರಾದ ಚಪ್ಪಾಳೆಗಳ ಮೂಲಕ ಆಕೆಗೆ ಧನ್ಯವಾದ.